ನಾವು ಸಮಾಜದಲ್ಲಿ ಯಾರಿಗೂ ಬೇಡವಾ? ನಾವು ಪ್ರಪಂಚದಲ್ಲಿ ಹುಟ್ಟಿದ್ದೇ ತಪ್ಪ? ಯಾವುದೇ ರಾಜಕಾರಣಿಗಳಿಲ್ಲ. ನಾವು ನಮ್ಮ ಖುಷಿಗೆ, ಸಮಾಧಾನಕ್ಕೆ ನಾವು ಈ ಕಾರ್ಯಕ್ರಮ ಮಾಡ್ಕೊಳ್ಳುವಂತ ಹೀನ ಸ್ಥಿತಿಗೆ ನಾವು ಬಂದಿದ್ದೀವಿ ಅನ್ನೋದು ನಮ್ಗೆ ನೋವಾಗ್ತಾ ಇದೆ. ನಾವು ಸಮಾಜದಲ್ಲಿ ಯಾರಿಗೂ ಬೇಡವಾ? ಸಮಾಜದಲ್ಲಿ ನಾವು ಯಾರಿಗೂ ಬೇಡವಾದ ಸ್ಥಿತಿಗೆ ಬಂದು ಈ ಈ ಸ್ಥಿತಿಲಿ ನಮ್ಮನ್ನು ನೋಡ್ತಾರ? ಯಾಕೆ ಮಲತಾಯಿ ಧೋರಣೆ? ಯಾಕೆ ಸಮಾಜದಲ್ಲಿ ನಮಗೆ ಕಿವುಡ ಮಕ್ಕಳಿಗೆ ಮಾತ್ರ? ಎಷ್ಟು ಜನಕ್ಕೆ ಇಲ್ಲಿ ಮಾತು ಬರುತ್ತೆ? ದಯಮಾಡಿ ಕೈ ಎತ್ತಿ. ಎಷ್ಟು ಜನಕ್ಕೆ ಮಾತು ಬರುತ್ತೆ? ಯಾಕಂದ್ರೆ ನಾವು ಪ್ರಪಂಚದಲ್ಲಿ ಹುಟ್ಟಿದ್ದೇ ತಪ್ಪ, ಕಿವುಡರಾಗಿ ಮೂಕರಾಗಿ. ನಮ್ಮ ಬೇಡಿಕೆಗಳನ್ನ ಕಳೆದ ಹತ್ತು ಹದಿನೈದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹತ್ತು ಹದಿನೈದು ದಿವಸ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಸಂಘಟನಾತ್ಮಕವಾಗಿ ಸಂಘ ಕಟ್ತಾ ಇದ್ದೀವಿ. ಯಾಕೆ ನಮಗೆ ಬೇರೆ ಯಾರು ಸ್ಪಂದಿಸ್ತಾ ಇಲ್ಲ? ಯಾಕೆ ಸ್ಪಂದಿಸ್ತಾ ಇಲ್ಲ ಅಂತ ನೀವು ನಾವು ನಮಗ್ ನಾವೇ ಪ್ರಶ್ನೆ ಮಾಡ್ಕೋಬೇಕು. ಏನಕ್ಕೆ ನಾವು ಈ ದೇಶದ ಪ್ರಜೆಗಳಲ್ವಾ? ಈ ದೇಶದಲ್ಲಿ ನಮಗೆ ಬಾಳ್ಲಿಕ್ಕೆ ಪೌರತ್ವ ಇಲ್ವಾ? ನಮ್ಗೆ ಯಾಕೆ ಮಲತಾಯಿ ಧೋರಣೆ ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆನ ಬೇರೆ ಯಾರಿಗೂ ನಾವು ಕೇಳೋ ಹಾಗಿಲ್ಲ, ನಮಗ್ ನಾವೇ ಕೇಳ್ಕೋಬೇಕು. ಸ್ವಲ್ಪ ಅರ್ಥ ಆಗ್ತಾ ಇದೆಯಾ ನಾನು ಹೇಳೋದು? ಆಗ್ತಾ ಇದೆಯಾ? ಎಷ್ಟು ಯಾವ ತರ ಹೋರಾಟ ಮಾಡಬೇಕು? ನಮ್ ಪ್ರಾಣ ಕೊಡ್ಬೇಕಾ? ನಾವು ಮೈ ಮೇಲೆ ಸೀಮೆಣ್ಣೆ ಹಾಕೋಬೇಕಾ? ಅಥವಾ ಹುಚ್ಚರಂಗ್ ಬಟ್ಟೆ ಭಿಕ್ಷೆ ಭಿಕ್ಷೆ ಬೇಡ್ಕೊಂಡ ಬದುಕಿದ್ರೆ ಗೊತ್ತಾಗತ್ತ ನಿಮಗೆ ಕಿವುಡ ಮಕ್ಕಳು ಹಿಂಗ್ ಬದುಕ್ತಾ ಇದ್ದಾರೆ ಅಂತ? ಎಷ್ಟು ಬಾರಿ ಹೋರಾಟ ಮಾಡ್ಬೋದು? ಎಷ್ಟು ಸಲ ಹೋರಾಟ ಮಾಡಿದ್ರೆ ನಿಮಗೆ ಕಣ್ ತೆರೆಯುತ್ತೆ, ನಮಗೆ ಸಹಕಾರ ಕೊಡ್ತೀರಾ ಅಂತ ಹೇಳಿ ನಾವು ಅದನ್ನು ಫಸ್ಟ್ ಟೈಮ್ ಮಾಡ್ಬಿಡ್ತೀವಿ. ನೀವು ನಮ್ಮನ್ನು ಗಮನ ಹರಿಸ್ಬೇಕು. ಈ ದೇಶದ ಪ್ರಜೆ ಅಂತ ನೀವು ಕನ್ಸಿಡರ್ ಮಾಡ್ಬೇಕು ನಮ್ಮನ್ನ. ಅದಕ್ಕೆ ಏನ್ ಮಾಡ್ಬೇಕು ನೀವ್ ಹೇಳಿ.
ಎಲ್ಲರಂತೆ ಉದ್ಯೋಗದಲ್ಲೂ ಬದುಕಬೇಕು, ಉದ್ಯೋಗ ಸಿಗ್ಬೇಕು. ನಾವು ಮನುಷ್ಯರೇ ತಾನೆ. ಎಲ್ಲರಂತೆ ಉದ್ಯೋಗ ಮಾಡಬೇಕು, ಎಲ್ಲರಂತೆ ಸಂಸಾರ ಮಾಡಬೇಕು. ಸಂಸಾರ ಮಾಡುವಾಗ ಗಂಡ ಹೆಂಡತಿಗೆ ಪ್ರೋತ್ಸಾಹಧನ ಕೊಡ್ತೀವಿ ಅಂತೇಳಿ ಸರ್ಕಾರದಲ್ಲಿ ಸಾಕಷ್ಟು ವಿಚಾರಗಳನ್ನು ಕೊಟ್ಟಿರೋ, ಪ್ರೋತ್ಸಾಹಧನ ಕೊಡ್ತಾ ಇದ್ದೀರಾ. ಗಂಡು ಮಗ ಹೆಣ್ಣು ಮಗನ ಕೂಡ ಮೂಕ ಮಕ್ಕಳನ್ನ ಮದುವೆ ಆದರೆ ನೀವು ಐವತ್ತು ಸಾವಿರ ಪ್ರೋತ್ಸಾಹಧನ ಕೊಡ್ತಾ ಇದ್ದೀರಾ, ಯಾಕೆ ಕೊಡಲ್ಲ? ಉದ್ಯೋಗದಲ್ಲಿ ಮೀಸಲಾತಿ ಯಾಕೆ ಕೊಡ್ತಾ ಇಲ್ಲ? ಉದ್ಯೋಗ ಇಲ್ಲ ಅಂತ ಹೇಳಿದ್ರೆ ಸ್ವಂತ ಬದುಕಿಗೆ ಕಡಿಮೆ ದರದಲ್ಲಿ ಬಡ್ಡಿನ ಕೊಟ್ಟು ಯಾಕೆ ಸಹಕಾರ ಕೊಡಲ್ಲ? ನಾಡಿದ್ದು ಹದಿನೇಳನೇ ತಾರೀಕು ಬೆಳಗಾವಿನಲ್ಲಿ, ಹದಿನೇಳನೇ ತಾರೀಕು ಬೆಳಗಾವಿನಲ್ಲಿ ನಮ್ಮ ಹೋರಾಟ. ಎಲ್ಲರೂ, ಎಲ್ಲ ರಾಜ್ಯ, ಎಲ್ಲ ಜಿಲ್ಲೆ, ಎಲ್ಲ ಭಾಗದಿಂದ ಪ್ರತಿಯೊಬ್ಬರು ಮನೆಗೆ ಬರಬೇಕು. ಮನೆ ತಾವೆಲ್ಲ ನೋಡಿದ್ರೆ ಮುಖ್ಯಮಂತ್ರಿ ಒಂದು ವಿಕಲಾಂಗರ ಮಗು ಕಾರ್ಯಕ್ರಮದಲ್ಲಿ ಆ ಥರ ನಮ್ಮ ಮೇಲೆ ಅನುಕಂಪ ಕರುಣೆ ಬರಬೇಕು ಅವರಿಗೆ. ಆ ಥರ ಜನ ಸೇರ್ಬೇಕು. ಒಂದ್ ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಮೂರು ದಿವಸ ಅಲ್ಲ, ಅಲ್ಲೇ ಉಪವಾಸ ಸಾಯೋದಾಗ್ಲಿ ನಾವಲ್ಲಿ ಹೋರಾಟ ಮಾಡಬೇಕು. ಎಲ್ಲರೂ ಸಿದ್ಧವಾಗಿ ಬರೋದಾದ್ರೆ ಮಾತ್ರ ನಾವು ಹೋರಾಟ ಮಾಡಿ ನಮ್ಮ ಹಕ್ಕನ್ನು ಕೇಳಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತೇಳಿ ಎಷ್ಟು ಸಲ ಹೋರಾಟ ಮಾಡಿರಾ? ಒಂದ್ ಸಲನ, ಎರಡು ಸಲನ, ಮೂರು ಸಲನ, ಹತ್ತರಿಂದ ಹದಿನೈದು ಸಲ, ಪ್ರತಿ ವರ್ಷಕ್ಕೊಂದ್ಸಲ ನಾವು ಹೋರಾಟ ಮಾಡಿದ್ದೀವಿ. ಯಾರು ನಮಗೆ ಕಣ್ತಕ್ಕ ನೋಡಿದ್ಯಾರ? ತಿರುಗಿ ನೋಡಿದಾರ ನಮ್ಮನ್ನ? ಈ ಸಲ ಏನ್ ಮಾಡ್ಬೇಕು ಬೆಳಗಾವಿ ಅಂದ್ರೆ, ಅಧಿವೇಶನದಲ್ಲಿ karnataka ರಾಜ್ಯದ ಕಿವುಡರ ಸಂಘದಿಂದ ಅವರ ಶಕ್ತಿ ಏನಂತ ತೋರಿಸ್ಬೇಕು, ಅವರ ತಾಳ್ಮೆ ಏನಂತ ತೋರಿಸ್ಬೇಕು, ಅವರ ಬುದ್ಧಿವಂತಿಕೆ ಏನಂತ ತೋರಿಸ್ಬೇಕು. ಉದ್ಯೋಗದಲ್ಲಿ ಮೀಸಲಾತಿ ಕೇಳಲೇಬೇಕು. ಸಣ್ಣ ಭಾಷೆ ಶಿಕ್ಷಕರನ್ನ ನೇಮಕ ಮಾಡಲೇಬೇಕು ಪ್ರತಿ ಶಾಲೆಗೆ. ಅವರಿಗೆ ಆ ವಿದ್ಯಾಭ್ಯಾಸ ತರಬೇತಿ ಕೊಡಬೇಕು. ಪ್ರತಿ ಜಿಲ್ಲೆಗೊಂದು ಶಾಲೆಯನ್ನ ತೆರೆಯಬೇಕು. ವಯಸ್ಸಾದಂತ ಸಂದರ್ಭದಲ್ಲಿ ಎಲ್ಲಿ ಹೋಗ್ಬೇಕು? ವೃದ್ಧಾಶ್ರಮ ಕೊಡಿ ಒಂದು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.